ನನಗೆ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೂಡ.
ನಾವು ಈ ಕಾರ್ಯಕ್ರಮಕ್ಕೆ ಕೊತ್ತೂರು ಮಂಜು ಮಂಜು ಅವ್ರನ್ನ ಕರೆಯುವ, ಸಂಪರ್ಕಿಸುವ ಪ್ರಯತ್ನ ಭಾಳ ಮಾಡಿದ್ವಿ. ಹೇಳ್ತೀನಿ ಹೇಳ್ತೀನಿ ಅಂದರು, ಈಗ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಅವ್ರದ್ದು. ಮಾತಾಡಬೇಕಾಗಿತ್ತು ಕೊತ್ತೂರು ಮಂಜು ಅವರ ನಿಮ್ಮ ಜೊತೆಗೆ. ದೇಶ, ರಾಜ್ಯ, ಸಮಾಜ ಮತ್ತು ಪಕ್ಷ ಯಾಕೆ ಸಹಿಸ್ಕೋಬೇಕು ಇದನ್ನು? ಇದನ್ನು ಯಾಕೆ ಸಹಿಸಿಕೊಳ್ಳಬೇಕು ಅನ್ನೋದು ನನ್ನ ಪ್ರಶ್ನೆ. ಇಸ್ರೇಲನ್ನು ನೋಡಿ ಕಲ್ಕಳ್ರಿ ಅಂತಾರೆ ಅವರು. ಭಾಳ ಖುಷಿ ಆಯ್ತು ನನಗೆ ಅದನ್ನು ಕೇಳಿ. ತಮ್ಮ ಮೇಲೆ ಭಯೋತ್ಪಾದಕ ದಾಳಿ ಆದಾಗ ಇಸ್ರೇಲ್ನವ್ರು ಹೆಂಗೆ ಯಾರ್ದಾರು ಮಾತು ಕೇಳಿದ್ರೆ ಹೆಂಗೆ ಹೋಗಿ ಹೊಡೆದ್ರು ನೋಡ್ರಿ, ಕಲ್ಕಳ್ರಿ ಅಂತ. ಅದನ್ನ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ ಫಸ್ಟು, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಹೇಳಿ ಫಸ್ಟು. ತನ್ನ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಇಸ್ರೇಲ್ ಪ್ರತೀಕಾರ ತೀರಿಸಿಕೊಳ್ಳುವುದಕ್ಕೆ ಹೊರಟಾಗ ಪ್ಯಾಲೆಸ್ಟೈನ್ ಪರವಾಗಿ ರೆಸಲ್ಯೂಷನ್ ಪಾಸ್ ಮಾಡಿದವ್ರು ನೀವು, ನಿಮ್ಮ ಪಕ್ಷ ಮಾಡ್ತು ಅದನ್ನ. ನಿಂತ್ಕೊಳ್ಬೇಕಾಗಿತ್ತು ಇಸ್ರೇಲ್ ಪರವಾಗಿ. ಇಸ್ರೇಲ್ಗೆ ತನ್ನನ್ನು ತಾನು ಡಿಫೆಂಡ್ ಮಾಡಿಕೊಳ್ಳುವ ಅಧಿಕಾರ ಇದೆ, ಹೇಳಬೇಕಾಗಿತ್ತು ಅದನ್ನ. ಇದನ್ನು ಸ್ಟುಪಿಡಿಟಿ ಅನ್ಬೇಕಾ ರವೀಂದ್ರ ರೇಷ್ಮೆ ಅವರೇ?
ನೋಡಿ, ಕದನ ಘೋಷಣೆ ಮಾಡಲಿಕ್ಕೆ ಎದೆಗಾರಿಕೆ ಬೇಕು, ಆದರೆ ಕದನ ವಿರಾಮಕ್ಕೆ ಧೀಮಂತಿಕೆ ಬೇಕು. ಇದನ್ನು ಈ ವಾಸ್ತವವನ್ನು ಅವರದೇ ಪಕ್ಷದ ಜವಾಹರ್ಲಾಲ್ ನೆಹರು ಅವರು ಅರ್ಥ ಮಾಡ್ಕೊಂಡಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅರ್ಥ ಮಾಡ್ಕೊಂಡಿದ್ರು, ಇಂದಿರಾ ಗಾಂಧಿಯವರು ಅರ್ಥ ಮಾಡ್ಕೊಂಡಿದ್ರು, ವಾಜಪೇಯಿ ಅವರು ಅರ್ಥ ಮಾಡ್ಕೊಂಡಿದ್ರು, ಮೋದಿಯವರು ಕೂಡ ಅದೇ ರೀತಿ ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನು ಗಮನಿಸಿಬಿಟ್ಟು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಅಸೆಂಬ್ಲಿಗೆ ಗೆದ್ದು ಬಂದಾಗ ನೂರ ಮೂವತ್ತಾರು ಸೀಟ್ಗಳ ಸಮೇತ ಇವರು ಬಂದ್ರಲ್ಲ, ಆ ಕ್ಷಣದಿಂದನೇ ತಾವೊಂದು ಅಖಿಲ ಭಾರತ ಪಕ್ಷ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅನ್ನೋದು ಒಂದು ಪ್ರಾದೇಶಿಕ ಪಕ್ಷದ ಥರ ಬಂದ್ಕೊಳ್ಳೋರು ಮಾಡಿದ ಘೋಷಣೆ ಏನು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಧಿಕ್ಕರಿಸ್ತೇವೆ ಅಂತ ಶುರು ಮಾಡಿಕೊಂಡ್ರು. ನಾನು ಅವತ್ತೇ ಒಂದು ಎರಡು ಮೂರು ಸಾರಿ ನಿಮ್ಮ ಚರ್ಚೆಯಲ್ಲಿ ಹೇಳಿದ್ದೇನೆ, ಇವತ್ತು ಶಿಕ್ಷಣ ನೀತಿಯನ್ನು ಧಿಕ್ಕರಿಸ್ತಾರೆ, ನಾಳೆ ವಿದೇಶಾಂಗ ನೀತಿಯನ್ನು ಧಿಕ್ಕರಿಸ್ತಾರೆ, ರಕ್ಷಣಾ ನೀತಿಯನ್ನು ಪ್ರಶ್ನೆ ಮಾಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ದು ಹಾಗೆ ಆಗ್ತಾ ಇದೆ. ಇದ್ದಕ್ಕಿದ್ದಂತೆ ಉದ್ದಾಮ ಪಂಡಿತರಾಗಿ ಹೋಗ್ಬಿಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ವ್ಯವಹಾರಗಳಲ್ಲಿ, ಯುದ್ಧ ಸಂಬಂಧಿ ವಿಷಯಗಳಲ್ಲಿ ಇವರೆಲ್ಲ ಪರಿಣಿತರ ಥರ ಮಾತಾಡ್ತಾ ಇದ್ದಾರೆ. ಆ್ಯಸ್ it is Karnataka ಯುದ್ಧ ಭೂಮಿಯಿಂದ ಬಹಳ ದೂರ ಇದೆ, ಆದರೆ ಯುದ್ಧಕ್ಕೆ ಸಂಬಂಧಪಟ್ಟ ಎಲ್ಲ ಕಾರ್ಖಾನೆಗಳು, ಸಂಶೋಧನಾಲಯಗಳು ಎಲ್ಲ ಬೆಂಗಳೂರಲ್ಲಿದೆ. ಇಸ್ರೋನು ಬೆಂಗಳೂರಲ್ಲಿದೆ, ಎನ್ I ಎಲ್ಲು ಬೆಂಗಳೂರಲ್ಲಿದೆ, ಡಿ ಆರ್ ಡಿ ಒ ಬೆಂಗಳೂರಲ್ಲಿದೆ. ಭಾರತದ ಏಕೈಕ ರಕ್ಷಣಾ ವಿಮಾನ ಉತ್ಪಾದನೆ ಕಾರ್ಖಾನೆ ಕೂಡ ಎಚ್ ಎಲ್ ಕೂಡ ಬೆಂಗಳೂರಲ್ಲಿದೆ.
ಬೆಂಗಳೂರು.
ಬೆಂಗಳೂರು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಾನದಲ್ಲಿದೆ. ಪ್ರಪಂಚದ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಲ್ಲಿ ತಮ್ಮ ಬ್ರಾಂಚ್ಗಳು ತಕ್ಕೊಂಡಿದ್ದಾರೆ. ಆದರೆ ಪ್ರ ಒಂದು ಇತಿಹಾಸದ ಪ್ರಜ್ಞೆ, ಸಾಮಾನ್ಯ ಜ್ಞಾನ ಯಾವುದು ಹೇಳಿದಾನೆ. ನಮ್ಮ ಕಲ್ಯಾಣ ಕರ್ನಾಟಕ ಕಡೆ ಒಂದು ಅಲ್ಲಿ ಉರ್ದು ಭಾಷೆ ಜಾಸ್ತಿ ಅಲ್ವಾ, ಚೋಟಿ ಮೂ ಬಡಿ ಬಾತ್ ಅಂತ ಪ್ರಿಯಾಂಕ್ ಖರ್ಗೆ ಆಗಲಿ, ಈ ಕೊತ್ನೂರು ಮಂಜುನಾಥ್, ನನಗೆ ಕೊತ್ನೂರು ಮಂಜುನಾಥ್ ಬಗ್ಗೆ ಅಷ್ಟು ಆಶ್ಚರ್ಯ ಅನಿಸಲಿಲ್ಲ. ಅದನ್ನು ಸಮರ್ಸ್ಕೊಂಡು ದಿನೇಶ್ ಗುಂಡೂರಾವ್ ಮಾತಾಡ್ತಾರೆ ಮಂಗಳೂರಿನಲ್ಲಿ, ಸಮರ್ಸ್ಕೊಂಡಿದ್ದಾರೆ ಕೊತ್ನೂರು ಮಂಜುನಾಥ್ ಹೇಳಿಕೆಯನ್ನು.
ಈ ಪ್ರಶ್ನೆಗಳನ್ನು ಸಮ ಅಲ್ಲಲ್ಲ, ನನಗೆ ಕದನ ವಿರಾಮ ಮಾಡಬಾರ್ದಾಗಿತ್ತು, ಇನ್ನೂ ಯುದ್ಧ ನಡೆಸಬೇಕಾಗಿತ್ತು, ಅಮೇರಿಕ ಒತ್ತಡ ಹಾಕಿ ಹಂಗೆ ನಿಲ್ಸೋದಕ್ಕೆ ಸಾಧ್ಯ, ಇದೆಲ್ಲವೂ ಅಕ್ಸೆಪ್ಟೆಡ್ ಸರ್.
ಅದು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಸಾರಾ ಸಂಕಟ ಆಗಿದ್ರು. ಆದ್ರೆ ಅಜಿತ್, ಕದ ಕದನ ವಿರಾಮ ಆದಮೇಲೆ ಇವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಸಾವಿರಾರು ಜನರು ಸೇರಿಕೊಂಡು ತಿರಂಗ ಯಾತ್ರೆ ಮಾಡಿದರು, ವಿಜಯೋತ್ಸವ ಆಚರಿಸಿದರು.
ವಿಪಕ್ಷಗಳು ಮಾತಾಡ್ಬೋದು ಅದನ್ನ. ಅದೇ
ಭಾರತೀಯರು ಸೇ ಕ ಮಿಲಿಟರಿ ಕಾರ್ಯಾಚರಣೆ ಮೆಚ್ಕೊಂಡ್ಬಿಟ್ಟು, ನಮ್ಮ ಯೋಧರ ಸಾಧನೆಯನ್ನು ಮೆಚ್ಕೊಂಡ್ಬಿಟ್ಟು ತಿರಂಗ ಯಾತ್ರೆ ಮಾಡಿದ್ದಾರೆ ಮೊನ್ನೆ ತಾನೆ.
ಆ ಮಾತುಗಳನ್ನು ಆಡಿದಾಗ be clear in your stand ಅಂತ ಅಷ್ಟೇ ಹೇಳೋದು ನಾನು.
ಆಮೇಲೆ ಹೌದು, ಈಗ ಅಬದ್ಧ ಮಾತುಗಳು.
ಆಪರೇಷನ್ ಸಿಂಧೂರ ಶುರುವಾಗುತ್ತೆ, ಬೆಳಗ್ಗೆದ್ದು ಗಾಂಧಿ ಅವರ ಶಾಂತಿ ಮಂತ್ರವನ್ನು ಟ್ವೀಟ್ ಮಾಡುತ್ತೆ.
ಹಾಂ, ಅದೇ
ಕಾಂಗ್ರೆಸ್ಸಿನ ಅಧಿಕೃತ ಟ್ವಿಟರ್ ಹ್ಯಾಂಡಲು ಬೆಳಗ್ಗೆ ಎದ್ದು ಗಾಂಧೀಜಿಯವರ ಶಾಂತಿ ಮಂತ್ರವನ್ನು ಟ್ವೀಟ್ ಮಾಡುತ್ತೆ. ಯುದ್ಧ ಬೇಡ, ಯುದ್ಧ ನಿಲ್ಸೋಣ, ಕದನ ವಿರಾಮ ಈಗ ಅಂದ್ರೆ ರೋಷಾವೇಶ ಹೊಕ್ಬಿಡುತ್ತೆ. ಹೇ, ಯಾಕೆ ಯುದ್ಧ ನಿಲ್ಸಿದ್ರಿ, ಯಾಕೆ ಯುದ್ಧ ನಿಲ್ಸಿದ್ರಿ?
ಅದೆಲ್ಲದಕ್ಕಿಂತ ಕಾಶ್ಮೀರಿ ಉಗ್ರಗಾಮಿಗಳ ಉಗಮಸ್ಥಾನ ಕಾಶ್ಮೀರಿ ಅಂತ ಆತಂಗೆ ಅರ್ಥ ಆಗಿಲ್ಲ. ಎಲ್ಲಿಂದ ಬಂದರು? ಹಂಗೆ ಬಾರ್ಡರ್ ನುಗ್ಗಿ ಇಲ್ಲಿ ಬಂದ್ಬಿಟ್ರು. ಅಲ್ಲೇ ಅಲ್ಲೇ ಇದ್ರು ಅವರೆಲ್ಲ, ಅಲ್ಲೇ ಇದ್ದು ಅಲ್ಲೋಗಿ ತರಬೇತಿ ಪಡ್ಕೊಂಡು ಇಲ್ಲಿ ಬರ್ತಾ ಇರ್ತಾರೆ. ಈಗಲೂ ಕೂಡ ಇದಾರಲ್ಲಿ. ಆ ಕಾಶ್ಮೀರಿ ಸಮಸ್ಯೆ ಉಗಮ ಏನು ಅನ್ನೋದು ಕೂಡ ಗೊತ್ತಿಲ್ಲದೆ ಇರುವಂಥ ತಿಳಿಗೇಡಿ ಥರ ಮಾತಾಡ್ತಾ ಇದಾರಲ್ಲ. ಅಂದ್ರೆ ನಮ್ಮ ಜನಪ್ರತಿನಿಧಿಗಳು ಅಂದರೆ ಬೃಹಸ್ಪತಿಗಳು, ಅವ್ರು ಹೇಳಿದ್ದನ್ನೆಲ್ಲ ನಾವು ಸಹಿಸ್ಕೊಳ್ತಾ ಇರಬೇಕು. ಆಮೇಲೆ ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, ಹತ್ತೊಂಬತ್ತು ಜನ ಸಂಸದರನ್ನು ಹೊಂದ್ಕೊಂಡ್ರು, ಹತ್ತೊಂಬತ್ತು ಜನ ಸಂಸದರು, ನಾಲ್ಕು ಜನ ಕೇಂದ್ರ ಸಚಿವರನ್ನ ಇರೋ ಎನ್ ಡಿ ಎ ಸಂಸದರು ಇದಾರಲ್ಲ, ಅವರೊಂದು ವೇದಿಕೆ ಮಾಡ್ಕೊಳ್ಳಿಕ್ಕಾಗಲ್ವಾ? ಇಂಥ ವಿಚಾರಗಳಲ್ಲಿ, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳಲ್ಲಿ ಪ್ರತಿ ಏಟು ಕೊಡಲಿಕ್ಕೆ ಯಾರೂ ಇಲ್ಲ, ಯಾರೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಅವರು ಬೇಕಾಬಿಟ್ಟಿಯಾಗಿ ತಪ್ಪು ತಿಳಿದಿದ್ದನ್ನು ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಬೊಮ್ಮಾಯಿ ಅವ್ರಿಗೂ ಆಪರೇಷನ್ ಮಾಡ್ಕೊಂಡು ಮನೇಲಿದ್ದಾರೆ. ಉಳಿದವ್ರು ಏನು ಮಾಡ್ತಾರೆ ಸಂಸದರು? ಇಷ್ಟೊತ್ತಿಗಾಗಲೇ ಎನ್ ಡಿ ಎ ಸಂಸದರು ಒಂದು ವೇದಿಕೆ ಮಾಡ್ಕೋಗೈತೆ. ಅನೇಕ ವರ್ಷಗಳ ನಂತರ ಒಂದು ಎಫೆಕ್ಟಿವ್ ರೆಪ್ರೆಸೆಂಟೇಷನ್ ಸಿಕ್ಕಿದೆ ಸಂಸತ್ನಲ್ಲಿ. ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಕ್ಯಾಬಿನೆಟ್ ಸಚಿವರು, ಆಮೇಲೆ ವಿಷಯ ತಜ್ಞರು ಡಾಕ್ಟರ್ ಮಂಜುನಾಥ್ ಅವರು ಎಲ್ಲರೂ ಇದ್ದಾರೆ ಈ ಸಾರಿ. Karnataka is effective representative, but ಏನೂ ಇಲ್ಲ.
ಅವ್ರೇನು ಮಾಡಬೇಕಾಗಿತ್ತು ಅಂತಂದು.
ರಾಷ್ಟ್ರೀಯ ರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ ರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ ಅಟ್ಲೀಸ್ಟ್ ತಮ್ಮನ್ನು ಆರಿಸ್ಕಳಿಸಿರೋ ಮತದಾರರಿಗೆ ತಿಳಿಸೋರು ಯಾರೂ ಇಲ್ಲ. ನಮ್ಮ ಕರ್ನಾಟಕಕ್ಕೆ ಈ ವಿದೇಶಾಂಗ, ರಕ್ಷಣಾ ನೀತಿ, ಆರ್ಥಿಕ ನೀತಿ ಇದ್ರ ಬಗ್ಗೆ ತಿಳುವಳಿಕೆ ಕೊಡೋರು ಯಾರು ಇಲ್ಲ. ಅದ್ರ ಬಗ್ಗೆ ಚರ್ಚೆಗಳು ಕೂಡ ಆಗಲ್ಲ. ತೀರಾ ಲೋಕಲ್ ಆಗಿಬಿಟ್ಟಿದ್ವಿ. ಇದಕ್ಕೆ ಗ್ಲೋಬಲ್ ಲೀಡರ್ಸ್ ಆಗಿ ಹೊರಟ್ಬಿಟ್ಟಿದ್ದಾರೆ. ಗ್ಲೋಬಲ್ ಪಾಲಿಟಿಕ್ಸ್ ಬಗ್ಗೆ ಕೊತ್ತೂರು ಮಂಜುನಾಥ್, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಮುಖ್ಯಮಂತ್ರಿಗಳು ಸುಮ್ಮನೆ ತಿಪ್ಪೆ ಸಾರಿಸಿದವ್ರು ಥರ ಮಾತಾಡ್ತಾರೆ. ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಹೇಳಿದಾರೆ. ಇಷ್ಟು ವೀಕ್ ಆಗಿಬಿಟ್ರೆ ಮುಖ್ಯಮಂತ್ರಿಗಳು, ಯಾರ ಮೇಲೆ ಹಿಡಿತಾನೂ ಇಲ್ವಾ? ಆ್ಯಸ್ it is ಗೊತ್ತಾಗ್ತಾ ಇಲ್ಲ. ಅವ್ರ ಇಲಾಖೆಗಳ ಮೇಲೆ ಕೂಡ ಅವ್ರು ಹಿಡಿತದಿಲ್ಲ ಅಂತ ಕಾಣುತ್ತೆ. ಅವ್ರು ನಾಲ್ಗೆ ಮೇಲೆ ಹಿಡಿತಾ ಇಲ್ಲ. ಅವ್ರ ಸಹೋದ್ಯೋಗಿಗಳು ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ. ಆದ್ರೆ ನೋಡಿ, ಅವ್ರ ರಾಷ್ಟ್ರೀಯ ಅಧ್ಯಕ್ಷರು ಕರ್ನಾಟಕದವ್ರು ಸುಮ್ಮನಿದ್ದಾರೆ. ಅವ್ರ ಮಗ ಜಾಸ್ತಿ ಮಾತಾಡ್ತಾನೆ. ಸ್ವತಃ ಖರ್ಗೆ ಅವರೇ ಒಂದು ಒಂದು ಜಾ ಒಂದು ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಅವ್ರ ಮಾತಿನಲ್ಲಿ ಕೂಡ ಈ operation Sindoor all party meeting ಆದಾಗಿಂದ ಅವ್ರು ಭಾಳ ಸೂಕ್ಷ್ಮವಾಗಿ ಹೆಜ್ಜೆ ಇಡ್ತಾ ಇದ್ದಾರೆ.
S.
ಅಂಥದ್ರಲ್ಲಿ ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.